ಅಸ್ಸಲಾಮು ಅಲೈಕುಂ. ಇಂದು ನಾವು ಒಂದು ಆಘಾತಕಾರಿ ಹೃದಯವಿದ್ರಾವಕ ಘಟನೆಯ ಬಗ್ಗೆ ಮಾತನಾಡಲಿದ್ದೇವೆ. ಒಂದು ವಿವಾಹದ ಸ್ಥಳದಲ್ಲಿ ಆಘೋಷದ ಮಧ್ಯದಲ್ಲಿ ಯಾರೂ ಊಹಿಸದ ಒಂದು ದುರಂತ ಸಂಭವಿಸಿತು. ಈ ವಿಡಿಯೋವನ್ನು ನೋಡಿದರೆ ನಿಮ್ಮ ಕಣ್ಣುಗಳು ತುಂಬಿಬರುತ್ತವೆ, ಮನಸ್ಸು ಒಮ್ಮೆ ಚಿಂತಿಸುತ್ತದೆ. ಇಂಡೋನೇಷ್ಯಾದಿಂದ ಬಂದ ಒಂದು ವಿಡಿಯೋವನ್ನು ಇಂದು ನಾವು ನೋಡಲಿದ್ದೇವೆ. ಒಂದು ವಿವಾಹದ ಸ್ಥಳ, ಸಂತೋಷದ ಕ್ಷಣಗಳು, ಮನೆಯನ್ನು ಸಂಪೂರ್ಣವಾಗಿ ಅಲಂಕರಿಸಲಾಗಿದೆ. ಎಲ್ಲರೂ ಆಘೋಷದ ತಿರುಗಾಟದಲ್ಲಿದ್ದಾರೆ. ಪ್ರತಿ ದೇಶಕ್ಕೂ ಅವರದೇ ಆದ ಸಂಪ್ರದಾಯಗಳಿವೆಯಲ್ಲವೇ? ಅಂತಹ ಒಂದು ಸಂಪ್ರದಾಯ ನಡೆಯುವಾಗ ವರ ಮತ್ತು ವಧು ಒಟ್ಟಿಗೆ ಕುಳಿತಿದ್ದಾರೆ. ಆದರೆ ಇದ್ದಕ್ಕಿದ್ದಂತೆ ವಧುವಿನ ಆರೋಗ್ಯ ಕೆಡುತ್ತದೆ. ಅವರಿಗೆ ಪ್ರಜ್ಞೆ ಕಳೆದುಕೊಳ್ಳುತ್ತಾರೆ. ಅವರ ದೇಹ ಜೀವವಿಲ್ಲದೆ ಭಾರವಾಗುತ್ತದೆ. ವರನು ಅವರನ್ನು ತಡೆಯಲು ಪ್ರಯತ್ನಿಸುತ್ತಾನೆ, ಆದರೆ ಅವನಿಗೆ ಏನೂ ಮಾಡಲಾಗುವುದಿಲ್ಲ. ವಧು ಅಲ್ಲಿಯೇ ಸಾಯುತ್ತಾಳೆ. ವರನು ಅವರನ್ನು ಹಿಡಿದುಕೊಂಡು ನೆಲಕ್ಕೆ ಕುಸಿಯುತ್ತಾನೆ. ಅಲ್ಲಿದ್ದವರು ಓಡಿಬಂದು ಗುಂಪುಗೂಡುತ್ತಾರೆ, ಆದರೆ ಯಾರಿಗೂ ಏನನ್ನೂ ನಂಬಲಾಗುವುದಿಲ್ಲ. ಆಘೋಷದ ಈ ದಿನ ಒಂದು ಕ್ಷಣದಲ್ಲಿ ದುಃಖದ ಕ್ಷಣವಾಗಿ ಬದಲಾಗುತ್ತದೆ. ಸ್ನೇಹಿತರೆ, ಈ ಜಗತ್ತು ಒಂದು ಪಾಠವಾಗಿದೆ. ಅಲ್ಲಾಹು ಈ ವಿಶ್ವದ ಪ್ರತಿಯೊಂದು ವಿಷಯದಲ್ಲೂ ನಮಗೆ ಪಾಠಗಳನ್ನು ಇರಿಸಿದ್ದಾನೆ. ಬುದ್ಧಿವಂತರು ಈ ಜಗತ್ತಿನ ಕ್ಷಣಿಕತೆಯನ್ನು ನೋಡಿ ಪಾಠವನ್ನು ಗ್ರಹಿಸುತ್ತಾರೆ. ಈ ವಿಡಿಯೋದಲ್ಲಿ ನೀವು ನೋಡಿದಿರಿ, ಒಂದು ಕ್ಷಣದಲ್ಲಿ ಒಬ್ಬ ವಧು ಈ ಜಗತ್ತನ್ನು ತೊರೆದು ಹೋದಳು. ಮರಣವು ಒಂದು ಕ್ಷಣವೂ ಕಾಯಲಿಲ್ಲ. ಅದಕ್ಕಾಗಿಯೇ ಸ್ನೇಹಿತರೆ, ಮರಣಕ್ಕೂ ಮೊದಲು ನಾವು ಅಂತಿಮ ದಿನಕ್ಕಾಗಿ ಸಿದ್ಧತೆಯನ್ನು ಪ್ರಾರಂಭಿಸಬೇಕು. ಅಲ್ಲಾಹು ಮತ್ತು ಪ್ರವಾದಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆದೇಶಗಳನ್ನು ಪಾಲಿಸಬೇಕು. ಆಗ ಮಾತ್ರ ನಾವು ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಯಶಸ್ಸನ್ನು ಪಡೆಯಬಹುದು. ಒಂದು ಪ್ರಮುಖ ಹದೀಸ್ನು ನಿಮಗೆ ಹೇಳುತ್ತೇನೆ. ಹಜ್ರತ್ ಅಬೂ ಮೂಸಾ ರಜಿಯಲ್ಲಾಹು ಅನ್ಹು ವರದಿ ಮಾಡಿದ್ದಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಅಲ್ಲಾಹುವನ್ನು ಭೇಟಿಯಾಗಲು ಇಷ್ಟಪಡುವವನನ್ನು ಅಲ್ಲಾಹುವು ಭೇಟಿಯಾಗಲು ಇಷ್ಟಪಡುತ್ತಾನೆ. ಅಲ್ಲಾಹುವನ್ನು ಭೇಟಿಯಾಗಲು ಇಷ್ಟಪಡದವನನ್ನು ಅಲ್ಲಾಹುವು ಭೇಟಿಯಾಗಲು ಇಷ್ಟಪಡುವುದಿಲ್ಲ. ಈ ವಿಡಿಯೋ ಯಾವಾಗದ್ದು ಎಂಬುದು ಸ್ಪಷ್ಟವಾಗಿಲ್ಲ, ಆದರೆ ಇದರಲ್ಲಿ ನಮಗೆ ಒಂದು ದೊಡ್ಡ ಪಾಠವಿದೆ. ಅಲ್ಲಾಹು ನಮ್ಮೆಲ್ಲರಿಗೂ ಈ ಪಾಠವನ್ನು ಗ್ರಹಿಸಲು ಮತ್ತು ಅದರಂತೆ ಬದುಕಲು ಸಹಾಯ ಮಾಡಲಿ. ಆಮೀನ್.